ನೋಡ್ ನೋಡು ಕೃಷ್ಣ, ಹೆಂಗೆಲ್ಲ ಜನ ನನಗ್ ಮೋಸ ಮಾಡ್ತೀಯಾರೆ ಅಂತ. ಹೆಣ್ಮಕ್ಳಂದ್ರೆ ಮಾತ್ರ ನಿನಗ್ ಕರುಣೆ, ನಮ್ಮಂತ ಹುಡುಗರ ಮೇಲೆಲ್ಲ ನಿನ್ ಕರುಣೆನೆ ತೋರ್ಸಲ್ಲ. ನೋಡು, ಆ ಹುಡುಗಿರ್ ಗುಂಪಿಗೆ ಎಲ್ಲ ಜನಗಳು ಚೆನ್ನಾಗಿ ದುಡ್ಡು ಕೊಡ್ತೀಯಾರೆ ಗಣಪತಿ ಇಡಕ್ಕೆ. ನನ್ನ ಹತ್ರ ನಯ ಕಾಸಿಲ್ಲ, ನಯ ಪೈಸ ಕೂಡ ಇಲ್ಲ. ಯಾರ ಮನೆ ಹತ್ರ ಹೋದ್ರು ದುಡ್ಡು ಕೊಡಿ ಅಂತ ಕೇಳಕ್ಕೆ, ಮುಂದಕ್ಕೋಗು ಮುಂದಕ್ಕೋಗು, ಈಗಾಗ್ಲೇ ನಾವು ಗಣಪತಿ ಬಪ್ಪ ಮೋರಿಯ ಸಂಘಕ್ಕೆ ದುಡ್ಡು ಕೊಟ್ಟಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಒಟ್ಟು ಉರಿಸ್ತಿದ್ದಾರೆ. ಒಂದ್ ರೂಪಾಯಿ ಕೂಡ ಯಾರು ಬಿಚ್ಚುತ್ತಿಲ್ಲ. ಹೆಂಗಪ್ಪ ನಾನ್ ಗಣಪತಿ ಇಡ್ಲಿ ಈ ವರ್ಷ? ನನ್ ಫ್ರೆಂಡ್ಸು ಅಂತ ಇದ್ದವರೆಲ್ಲ ಚುಪ್ಪಿ ಗ್ರೂಪೇ ಸೇರ್ಕೊಬಿಟ್ರು. ಇವಾಗ ನಾನು ಏನ್ ಮಾಡ್ಲಿ? ಒಬ್ರು ಒಬ್ರು ಒಂದ್ ಇಪ್ಪತ್ತು ರೂಪಾಯಿ ಸಮೇತ ಕೊಡ್ತಿಲ್ಲ. ನಾನು ಊರೆಲ್ಲ ಸುತ್ತಿ ಸುತ್ತಿ ಸಾಕಾಯ್ತು. ಕೊಡಿ ಯಾರಾದ್ರೂ ದುಡ್ಡು ಕೊಡಿ, ಗಣಪತಿ ಇಡ್ತೀನಿ ಅಂತ ಹೇಳಿದ್ರೆ ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತಾರೆ. ಯಾರಾದ್ರೂ ಒಂದ್ ಇಪ್ಪತ್ತು ರೂಪಾಯಿ ಆದ್ರೂ ಕೊಟ್ಟಿದ್ರೆ ಕೂಲ್ ಡ್ರಿಂಕ್ಸ್ ಆದ್ರೂ ಕುಡಿತಿದ್ದೆ. ಅಷ್ಟಕ್ಕೂ ಕೂಡ ದುಡ್ಡು ಗಿಟ್ಲಿಲ್ಲ. ನಾನು ಏನ್ ಮಾಡ್ಲಿ ಕೃಷ್ಣ ಹೇಳು?
ಅಯ್ಯೋ ಲೋ ಗಿರೀಶ, ಏನ್ಲ ನಿನ್ ಸಮಸ್ಯೆ? ದೇವ್ರ ಹತ್ರ ಬಾರಿ ಬಡ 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 ಅಂತ ಬಾಯ್ ಬಿಡ್ಕಂತಿದೀಯ, ಏನ್ ಹೇಳು? ದೇವ್ರಾಗೆ ಏನ್ ಕೆಳಗಡೆ ಇಳಿದು ಬರಲ್ಲ, ಏನಾದ್ರೂ ಒಂದ್ ಸೊಲ್ಯೂಷನ್ನ ಹುಡುಕೊಡುತ್ತೆ ದೇವ್ರು. ನೀನು ಒಂಚೂರು ಯೋಚನೆ ಮಾಡ್ಬೇಕಷ್ಟೇಯ.
ಏನಿಲ್ಲ ಕಣಜ್ಜಿ, ಊರವ್ರು ಯಾರು ನನಗ್ ದುಡ್ಡೇ ಕೊಡ್ತಿಲ್ಲ ನನ್ನ ಸಂಘಕ್ಕೆ, ನಾನು ಒಬ್ನೇ ಇದೀನಿ ಅಂತ. ಆ ಹುಡುಗಿರ್ ಗುಂಪಿಗೆ ಚೆನ್ನಾಗಿ ಎಲ್ಲ ಐನೂರ ಐನೂರು ರೂಪಾಯಿ ಕೊಟ್ಟಿದ್ದಾರೆ. ನಾನು ಹೆಂಗ್ ಗಣಪತಿ ಇಡ್ಲಿ ಹೇಳು? ಅದೇ ಒಂಚೂರು ನನ್ನ ಕಷ್ಟನ ನಾನು ಕೃಷ್ಣನ ಹತ್ರ ಹೇಳ್ಕೊಂತಿದ್ದೆ ಅಷ್ಟೇ.
ಓ ಅಷ್ಟೇನಾ? ಹೆಂಗ್ ಗಣಪತಿ ಇಡ್ಲಿ, ದುಡ್ಡೇ ಇಲ್ಲ ಅಂತ ನೀನು ಯೋಚನೆ ಮಾಡ್ತಾ ದೇವ್ರ ಹತ್ರ ಕೇಳ್ತಿದೀಯಾ? ದೇವ್ರು ಒಂದ್ ಸೊಲ್ಯೂಷನ್ ಕೊಟ್ಟೆ ಆಯ್ತು ನೋಡು. ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ನಾನು ನಿನ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ಇರು. ಬಡವರು ದುಡ್ಡಿಲ್ದವ್ರೇನು ಗಣಪತಿ ಹಬ್ಬ ಮಾಡಲ್ವಾ?
ಅಜ್ಜಿ, ನಿಜವಾಗ್ಲೂ ನೀನ್ ನನಗೆ ಹೆಲ್ಪ್ ಮಾಡ್ತೀಯಾ? ಎಷ್ಟು ದುಡ್ಡು ಕೊಡ್ತೀಯಾ ಹೇಳು? ಒಂದ್ ಹತ್ತು ಸಾವಿರ ಕೊಟ್ರೆ ಸಾಕು, ದಾನ್ ತುಂಬ ಗಣಪತಿ ಹಬ್ಬ ಮಾಡ್ಬೋದು. ಗಣಪತಿ ಇಟ್ಬಿಟ್ಟು ಸೆಲೆಬ್ರೇಷನ್ ಮಾಡ್ಬಿಡ್ಬೋದು.
ದುಡ್ಡು ಗಿಟ್ಟೆಲ್ಲ ಬಿಚ್ಚಲ್ಲ ನಾನು. ದುಡ್ಡು ಇಲ್ದಲೆ ಗಣಪತಿ ಕೂರ್ಸಕ್ ನಾನು ಸಹಾಯ ಮಾಡ್ತೀನಿ ಕಣ.
ನೀನ್ ದುಡ್ಡೇ ಕೊಡಲ್ಲ ಅಂದ್ರೆ ಇನ್ನೆಂಗ್ ಗಣಪತಿ ಕೂರ್ಸಕ್ಕಾಗುತ್ತೆ? ಸುಮ್ನಿರು ಅಜ್ಜಿ.
ಅದೆಲ್ಲ ನಾನು ನೋಡ್ಕೊಂತೀನಿ. ಇವಾಗಲೇ ತೋಟದ ಕಡೆ ಹೋಗಿ ಒಂದು ನಾಲ್ಕು ತೆಂಗಿನ ಗರಿ, ಆಮೇಲೆ ಒಂದು ನಾಲ್ಕು ಗರಿ ಅಂದರೆ ಫುಲ್ಲು ಅದು, ಆಮೇಲೆ ನಾಲ್ಕು ಅಡಿಕೆ ಪಟ್ಟೆದು ಗರಿ, ಏನೇನು ಸಿಗುತ್ತೆ ಹಾಳು ಮುಳು ಎಲೆ ಎಲ್ಲ ಹುಡ್ಕೊಂಡ್ ತಗಬಾ. ನಾನು ನೀನು ಸೇರ್ಕೊಂಡು ಯೂಟ್ಯೂಬಲ್ಲಿ ನೋಡ್ಕೊಂಡು ಗಣಪತಿ ಮಂಟಪ ಎಲ್ಲ ರೆಡಿ ಮಾಡೋಣ. ಸೊನ್ನೆ ಸೊನ್ನೆ ರೂಪಾಯಿ ಇಟ್ಕೊಂಡು ನಾವು ಗಣಪತಿ ಕೂರಿಸ್ಬೋದು ಕಣ. ತಿಂಡಿ ಪಂಡಿ ಎಲ್ಲ ಮನೆಯಲ್ಲೇ ಬೇಯಿಸ್ಬಿಡ್ತೀನಿ. ಹೂವನ್ನುವೆ ಮನೆಯಿಂದ ತುಂಬ ಹೂ ಬಿಟ್ಟಿದ್ದಾವೆ, ಎಲ್ಲ ಕುಯ್ದು ಪೋಣಿಸ್ಬಿಡ್ತೀನಿ. ಒಂದು ರೂಪಾಯಿ ಖರ್ಚು ಇಲ್ದಂಗೆ ಗಣಪತಿ ಹೆಂಗಿಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಎಲ್ಲ ತಯಾರಿ ಮಾಡೋಣ ನಡಿ.
ಸರಿ ಅಜ್ಜಿ, ಆಯ್ತು, ಬಾ ಹೋಗೋಣ. ಈಗ್ಲೇ ಶುರು ಮಾಡ್ಕೊಳ್ಳೋಣ ಸೆಲೆಬ್ರೇಷನ್. ವಾವ್ ಅಜ್ಜಿ, ಸೂಪರ್ ಕಣಜ್ಜಿ, ಸೂಪರ್ ನಿನ್ನ ಐಡಿಯಾ. ನಿನ್ನ ಐಡಿಯಾ ಕೇಳಿದ್ದಕ್ಕೆ ಇಷ್ಟು ಚೆನ್ನಾಗಿ ಗಣಪತಿ ಕೂರ್ಸೋ ತರ ಆಯ್ತು. ಒಂದು ನಯ ಪೈಸಾ ಖರ್ಚು ಕೂಡ ಮಾಡ್ಲಿಲ್ಲ.
ಹ್ಞೂ ಕಣ ಗಿರೀಶ, ಸುಮ್ಮನೆ ದುಡ್ಡು ದಂಡ ಮಾಡೋದು. ಯಾವ್ದಾದ್ರೂ ದೇವ್ರು ಬಂದು ಹೇಳೈತಾ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪೆಂಡಾಲ್ ಹಾಕಿ ಕಾಸ್ಟ್ಲಿ ಕಾಸ್ಟ್ಲಿ ದೊಡ್ಡ ಗಣಪತಿ ತಂದು ಕೂರಿಸಿ ನನಗೆ ಹಬ್ಬ ಮಾಡಿ ಅಂತ ಹೇಳೈತಾ ದೇವರು? ಇಲ್ಲಪ್ಪ, ಒಂದು ಕಡೆ ಕ್ಲೀನಾಗಿರೋ ಶುದ್ಧವಾಗಿರೋ ಜಾಗದಲ್ಲಿ ಮಣ್ಣಿನ ಮೂರ್ತಿ ಕೂರಿಸಿದ್ರು ಆಗುತ್ತೆ, ಈ ಥರ ಸೊಪ್ಪು ಎಲೆಲ್ ಮಾಡಿರೋ ಗಣಪತಿ ಆದ್ರೂ ಆಗುತ್ತೆ. ತಂದು ಕೂರಿಸ್ಬಿಟ್ಟು ಮ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಆಯ್ತು. ನೋಡಿ ಇಲ್ಲಿ ನಾವು ಒಂಚೂರಾದ್ರೂ ಖರ್ಚು ಮಾಡಿದೀವ. ತೆಂಗಿನ ಗರಿ, ಬಾಳೆ ಗೊನೆ, ಆಮೇಲೆ ಹುಲ್ಲು, ಹಸು ತಿನ್ನೋ ಹುಲ್ಲು, ಆಮೇಲೆ ಅಡಿಕೆ ಪಟ್ಟೆದೆಲ್ಲ ಬಳಸ್ಕೊಂಡು ಎಷ್ಟು ಚೆನ್ನಾಗಿ ನಾವು ನೋಡು ಗಣಪತಿದ ಮನೆ, ಗಣಪತಿದ ಜಾಗ ಎಲ್ಲ ಮಾಡಿ ಹೆಂಗೆ ಕೂರ್ಸಿದೀವಿ, ಮಂಟಪ ಮಾಡಿ ಇಷ್ಟು ಚೆನ್ನಾಗಿ. ದುಡ್ಡು ಕೊಟ್ಟರು ಮಾಡ್ಕೊಡಲ್ಲ. ಮನೇಲೆ ಎರಡು ಮಡಿಕೆ ಇತ್ತು, ಅದನ್ನು ತಂದು ಅಲ್ಲೇ ಪಕ್ಕದಲ್ಲಿ ಇಟ್ಟು ನೋಡು. ಈ ಹೂವಿನಾರ ನಾನೇ ನನ್ನ ಕೈಯಾರೆ ಕಟ್ಟಿದ್ದು, ಹಿತ್ಲುಗಡೆ ಇದ್ದಿದ್ದು ಹೂವೆಲ್ಲ ತಂದು ಕಟ್ಟಿದ್ವು. ಆಮೇಲೆ ಹಿಂಗಾರ ತಂದ್ಬಿಟ್ಟು ಆಮೇಲೆ ತೋರಣ ಥರ ಮಾಡಿದೀನಿ ನೋಡು. ಅಡಿಕೆ ಹಿಂಗಾರ ಕಣ ಇದು, ಒಂದು ರೂಪಾಯಿ ಆದ್ರೂ ಖರ್ಚಾಯ್ತಾ ಹೇಳು. ನಮ್ಮದೇ ಅಡಿಕೆ ತೋಟ, ನಮ್ಮದೇ ಕಾಫಿ ತೋಟ ಎಲ್ಲ ಇದೆ, ಆಮೇಲೆ ತೆಂಗಿನ ಮರಗಳು ಇದ್ದಾವೆ. ಅಲ್ಲಿರೋ ವಸ್ತುಗಳನ್ನೇ ಹುಡಿಕೊಂಡು ಹಿಂಗೆ ಅಚ್ಚುಕಟ್ಟಾಗಿ ಗಣಪತಿ ಇಡೋದ್ಬಿಟ್ಟು ಜನಗಳ ಹತ್ರ ಬೇರೆ ಬೇಡಿ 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 ದುಡ್ಡು ಇಸ್ಕೊಂಡು ಗಣಪತಿ ಇಟ್ಬಿಟ್ಟು ಮಾಡ್ಬೇಕಾ ದೇವ್ ದೇವ್ರ ಪೂಜೆನ? ಹಿಂಗೆ ದೇವ್ರು ನಾವು ಈ ಥರ ಪೂಜೆ ಮಾಡಿದ್ರೆ ದೇವ್ರು ತುಂಬ ಖುಷಿ ಆಗ್ತಾನೆ. ದುಡ್ಡು ದಂಡ ಇಲ್ಲ, ಅಚ್ಚುಕಟ್ಟಾಗಿ ಒಳ್ಳೆ ಮನಸ್ಸಿಂದ ಮೈ ಮುರಿದು ಕಷ್ಟಪಟ್ಟು ಹೆಂಗೆ ಮಾಡಿದೀವಿ ನೋಡು ನಾನು ನೀನು ಸೇರ್ಕೊಂಡು. ಹಿಂಗೆ ಇಡೀ ಹೊತ್ತೂರಲ್ಲಿ ಇಷ್ಟು ಚೆನ್ನಾಗಿ ಯಾರು ಗಣಪತಿ ಇಟ್ಟಿರಕ್ಕೆ ಸಾಧ್ಯ ಇಲ್ಲ. ಆ ಗಣಪತಿ ಮೂರ್ತಿ ನೋಡು, ಮಣ್ಣು ಇಲ್ಲ, ಕೆಮಿಕಲ್ಲು ಇಲ್ಲ, ಕ್ಲೇನು ಇಲ್ಲ, ಎಂಥದ್ದು ಇಲ್ಲ. ಈ ಗರಿ, ತೆಂಗಿನ ಗರಿ, ಅಡಿಕೆ ಗರಿ ಮಾಡಿರೋ ಗಣಪತಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನೋಡು. ನಾವು ಯಾಕೋ ಫ್ರೆಂಡ್ಲಿ ಗಣಪತಿ ಇಟ್ಟಿರೋದು, ಒಂದು ಚೂರು ನಮ್ಮ ಪರಿಸರಕ್ಕೆ ಹಾನಿನೇ ಮಾಡಲ್ಲ.
ಹೌದು ಅಜ್ಜಿ, ನನಗೆ ಇವತ್ತು ಬುದ್ಧಿ ಬಂತು ನೋಡು. ಪ್ರತಿ ವರ್ಷ ಎಲ್ಲರ ಹತ್ರ ದುಡ್ಡನ್ನ ಕೇಳಿ ಕೇಳಿ ಬೇಡ್ಬಿಟ್ಟು ನಾನು ಆಮೇಲೆ ಜೋರಾಗಿ ಗಣಪತಿ ಇಡ್ತಿದ್ದೆ. ಅದನ್ನ ತಗೊಂಡೋಗಿ ನೀರಲ್ಲಿ ಮುಳುಗಿಸ್ತಿದ್ವಿ. ನೀರ್ ಊರಿನ ಕೆರೆ ಎಲ್ಲ ಗಲೀಜಾಗೋಗ್ತಿತ್ತು ಅಜ್ಜಿ. ಇವಾಗ ನನಗ್ ಬುದ್ಧಿ ಬಂತು, ಈ ಗಣಪತಿನ ನಾವು ನೀರಿಗೆ ಬಿಟ್ರೆ ನೀರು ಗಲೀಜಾಗಲ್ಲ, ಯಾವ ಪರಿಸರ ಮಾಲಿನ್ಯನೂ ಆಗಲ್ಲ, ಜಲ ಮಾಲಿನ್ಯನೂ ಆಗಲ್ಲ, ನೀಟಾಗಿರುತ್ತೆ ನಮ್ಮ ಪರಿಸರ. ನೀನಂತೂ ಒಳ್ಳೆ ಐಡಿಯಾ ಕೊಡ್ತೀಯ ಅಜ್ಜಿ. ನಿನ್ ತಲೆ ಎಲ್ಲ ತಲೆ ಬುಡಿದು ವಿಶ್ವೇಶ್ವರಯ್ಯನ್ ಮೆದ್ಲೇ ಇರೋದು ನಿನ್ ತಲೆಲಿ ಅಂತ ನೀನ್ ಇಂಟೆಲಿಜೆಂಟು. ನಾವು ಓದ್ಕೊಂಡಿದ್ರು ಕೂಡ ನಮಗೆ ಇಷ್ಟೆಲ್ಲ ಬುದ್ಧಿ ಇಲ್ಲ ಬಿಡಜ್ಜಿ.
ಸುಮ್ಮನಿರ ಗಿರೀಶ, ಆಗಿನ ಕಾಲದಲ್ಲಿ ಹಿಂಗೆ ಮಾಡ್ತಿದ್ರು. ಈಗಿನವ್ರದ್ದೇ ಶೋಕಿ, ದುಡ್ಡಿದೆ ಅಂತ ಶೋಕಿ ಮಾಡ್ತಾರೆ. ದೊಡ್ಡದಾಗಿ ಗಣಪತಿ ತಂದಿಟ್ಬಿಟ್ಟು ಬ್ರಿಡ್ಜಿಂದ ಮೇಲಿಂದ ತೆಗೆದು ಕೆಳಗೆ ನೀರಿಗೆ ಬಿಸಾಕ್ತಾರೆ. ಆ ಥರ ಆ ಸಂಪತ್ತಿಗೆ ಮಾಡಕ್ ಗಣಪತಿ ಇಡ್ಬೇಕಾ? ಅಚ್ಚುಕಟ್ಟಾಗಿ ಎಕೋ ಫ್ರೆಂಡ್ಲಿ ಗಣಪತಿ ಇಟ್ಟರೆ ಪರಿಸರ ಮಾಲಿನ್ಯ ಆಗಲ್ಲ. ಅದೇ ಖರ್ಚು ಮಾಡೋ ದುಡ್ಡಲ್ಲಿ ನಾಲ್ಕು ಜನ ಬಡವರಿಗೆ ಅನ್ನ ಹಾಕಿದ್ರಾದ್ರೂ ಆಗುತ್ತೆ. ಅನ್ನ ಪ್ರಸಾದ ಕೊಟ್ರಾದ್ರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಬದಲಿಗೆ ಅದ್ದೂರಿಯಾಗಿ ಡೆಕೋರೇಷನ್ ಮಾಡ್ತಾರೆ. ಅದ್ರ ಬದಲಿಗೆ ಅದ್ದೂರಿಯಾಗಿ ಗಣಪತಿ ಇಟ್ಬಿಟ್ಟು ಅದನ್ನ ನೀಟಾಗಿ ವಿಸರ್ಜನೆ ಮಾಡ್ದಲೆ ಎಲ್ಲೋ ಬಿಸಾಕ್ ಬರ್ತಾರೆ. ಹಿಂಗೆಲ್ಲ ಮಾಡಬಾರ್ದಪ್ಪ. ಏನೋ ನಮ್ಮ ವಿಡಿಯೋ ನೋಡಿ ನಾಲ್ಕು ಜನ ಬುದ್ಧಿ ಕಲ್ತ್ರೆ ಸಾಕು ಅಂತ ಅನ್ನೋ ಕಣೋ ಗಿರೀಶ, ನಾನು ನಿಂಗೆ ಇದೆಲ್ಲ ಹೇಳ್ಕೊಟ್ಟಿದ್ದು.
ಹೌದು ಅಜ್ಜಿ, ನೀನ್ ಹೇಳ್ತಿರೋದು ಸರಿನೇ. ಈಗಿನವರೆಲ್ಲ ಜೋರಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ಮೈ ಮರ್ತ್ಕೊಂಡ್ ಕುಣಿತಿರ್ತಾರೆ. ಯಾವ ಸಾಂಗಿಗೆ? ಗಣಪತಿ ಹಾಡಿಗಲ್ಲ, ಡಿಜೆ ಸಾಂಗ್ ಹಾಕೊಂಡ್ ಕುಣಿತಿರ್ತಾರೆ ಅಜ್ಜಿ. ನಿಜವಾದ ದೇವ್ರೆಲ್ಲಾದ್ರೂ ಭೂಮಿ ಮೇಲ್ ಬಂದ್ರೆ ಇವ್ರುಗಳಿಗೆಲ್ಲ ಜಾಡ್ಸೇ ಒದ್ಯುತ್ತೆ ನೋಡು. ಗಣಪತಿ ಬಪ್ಪ ಮೋರಿಯ ಅಂತ ಹಾಡ್ ಹಾಕೊಂಡು ನಮಸ್ಕಾರ ಮಾಡ್ಕೊಂಡು ಕೈ ಮುಗ್ದು ನನ್ನನ್ನು ಕಣ್ತುಂಬ ನೋಡೋದ್ ಬಿಟ್ಟು ಡಿಜೆ ಸಾಂಗ್ ಹಾಕೊಂಡು ಕುಣಿತಿದ್ದೀರಾ ಕಾಳು ಬಡ್ಡಿ ಮಕ್ಕಳ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಒದ್ದಾಕತ್ತೆ ಗಣಪತಿ ಎಲ್ಲಾದ್ರೂ ಬಂದ್ರೆ. ಆದ್ರೆ ಏನ್ ಮಾಡೋದು, ರಿಯಲ್ ಆಗಿ ಗಣಪತಿ ಬರಲ್ಲ, ಅದಕ್ಕೆ ಬೇಕಾಬಿಟ್ಟಿ ಸೆಲೆಬ್ರೇಷನ್ ಮಾಡ್ತಾರೆ. ನಾನಂತೂ ಇನ್ ಹಂಗ್ ಮಾಡಲ್ಲ ಅಜ್ಜಿ. ಏನೇ ಇದ್ರು ಈ ತರ ಎಕೋ ಫ್ರೆಂಡ್ಲಿ ಗಣಪತಿ ಇಡೋದು, ಆಮೇಲೆ ಹಾಡೇನೇ ಇದ್ರು ಆ, ಏಕದಂತಾಯ ಹಾಡ್ನೇ ಹಾಕೋದು ಅಜ್ಜಿ. ಗಣಪತಿ ರಿಲೇಟೆಡ್ ಸಾಂಗ್ನೇ ಪ್ಲೇ ಮಾಡಿ ಈ ಗಣಪತಿನ ತಗೊಂಡೋಗಿ ನೀಟಾಗಿ ನೀರಲ್ಲಿ ವಿಸರ್ಜನೆ ಮಾಡಿ, ಹಾಗೆ ಅದ್ರ ಜೊತೆಗೆ ಒಂದು ಐವತ್ತು ಜನಕ್ಕೆ ಏನಾದ್ರೂ ಪ್ರಸಾದ ಮಾಡ್ಕೊಡ್ತೀನಿ. ಸುಮ್ಮನೆ ದುಡ್ಡು ದಂಡ ಮಾಡಬಾರ್ದು ಅಜ್ಜಿ. ಅದ್ರ ಬದಲು ಈ ತರ ಎಕೋ ಫ್ರೆಂಡ್ಲಿ ಗಣಪತಿ ಹಬ್ಬ ಸೆಲೆಬ್ರೇಷನ್ ಮಾಡ್ಬೇಕು.
ಸರಿ ಇರು, ನಾನು ಒಂಚೂರು ಚುಪ್ಪಿ ಅದು ಯಾವ ಥರ ಗಣಪತಿ ಇಟ್ಟಿದ್ದಾಳೆ, ಅವ್ರದ್ದು ಅದೆಂತ ಎಂಥದ್ದು ಗಣಪತಿ ಬಪ್ಪ ಮೋರಿಯ ಸಂಘದವರು ಅದು ಎಷ್ಟು ಅದ್ದೂರಿಯಾಗಿ ಇಟ್ಟಿದ್ದಾರೆ ಅಂತ ಹೋಗಿ ನೋಡ್ಕೊ ಬಂದು ಅಲ್ಲಿ ಜನಗಳನ್ನೆಲ್ಲ ಇಲ್ಲಿ ಕರ್ಕೊಬಂದು ಎಕೋ ಫ್ರೆಂಡ್ಲಿ ಗಣಪತಿನ ತೋರಿಸ್ತೀನಿ ಇರು. ಅಲ್ಲಿ ಜನಗಳು ಅದ್ದೂರಿ ಸೆಲೆಬ್ರೇಷನ್ ಮಾಡ್ತಿರ್ತಾರೆ, ಏನೇನೋ ಸಾಂಗ್ ಹಾಕೊಂಡು ಕುಣಿತಾ ಇದಾರೆ ಅನ್ಸುತ್ತೆ ನೋಡು, ಕೇಳಿಸ್ಕ ಸಾಂಗ್ ಎಲ್ಲ ಕೇಳಿಸ್ತಿದೆ. ಅವರಿಗೆಲ್ಲ ಬುದ್ಧಿ ಕಲ್ಸ್ಬಿಟ್ಟು ಬರ್ತೀನಿ, ಮತ್ತೆ ಅವ್ರನ್ನೆಲ್ಲ ಇಲ್ಲಿ ಕರ್ಕೊ ಬರ್ತೀನಿ ಇರು. ಎಕೋ ಫ್ರೆಂಡ್ಲಿ ಗಣಪತಿ ಅಂದ್ರೆ ಏನು ಅಂತ ಅವ್ರಿಗೆಲ್ಲ ನಾನು ನೀನು ಇವತ್ತು ತೋರಿಸ್ಕೊಡೋಣ. ಅದಕ್ಕೆ ನೋಡಿ ಇವತ್ತು ನಾನು ಗ್ರೀನ್ ಕಲರ್ ಸೀರೆ ಉಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಗಿರೀಶ ಇಟ್ಟಿರೋ ಫುಲ್ ನಾಟಿ ಸ್ಟೈಲ್ ಗಣಪತಿ ಇದು, ಫುಲ್ ಎಕೋ ಫ್ರೆಂಡ್ಲಿ ಆಯ್ತಾ. ಒಂದಕ್ಕೊಂದು ಕೆಮಿಕಲ್ ಇಲ್ಲ ಇಲ್ಲಿ, ಹಾಳು ಮುಳು ವಸ್ತು ಇಲ್ಲ, ನಮ್ಮ ಪರಿಸರ ಹಾಳು ಮಾಡೋ ವಸ್ತು ಅಂತೂ ಇಲ್ವೇ ಇಲ್ಲ, ಎಲ್ಲ ನ್ಯಾಚುರಲ್ಲು. ಹೆಂಗಿದೆ ವಿಡಿಯೋ ಅಂತ ಎಲ್ಲಿ ನೋಡಿ ಚೆನ್ನಾಗಿ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಇವಾಗ ನಾನು ಚುಪ್ಪಿ ಇಟ್ಟಿರೋ ಗಣಪತಿ ಹತ್ರ ಹೋಗಿ ನೋಡ್ತಾ ಇದ್ದೀನಿ, ನೋಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಚುಪ್ಪಿ ಇಟ್ಟಿರೋ ಗಣಪತಿ ಹೇಗಿದೆ, ಅಲ್ಲಿ ಹೇಗಿದೆ ಸೆಲೆಬ್ರೇಷನ್ ಅಂತ ನೋಡಬೇಕು ಅಂದರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.